So Ayurveda Dinacharya segment Ayush ಟಿವಿಯಲ್ಲಿ ಏನು ನಡೀತಾ ಇದೆ, ಇದರಲ್ಲಿ ಹಲವಾರು ಜನರಿಗೆ ಕೆಲವೊಂದು ಪ್ರಶ್ನೆಗಳಿತ್ತು. ಸರ್, ಈ ದಿನಚರಿ ಅಂತ ಹೇಳೋದು ಏನು ಸರ್ ಹಿಂಗಂದರೆ, ಮತ್ತು ಇದನ್ನು ನಾವೆಲ್ಲರೂ ಫಾಲೋ ಮಾಡ್ಬೋದಾ? ಈಗ ನಮ್ಮ ಮಗು ಇದೆ 10 ವರ್ಷದ್ದು, ಅದು ಫಾಲೋ ಮಾಡ್ಬೋದಾ? ಅಥವಾ ನಮ್ಮ ತಂದೆ ಇದ್ದಾರೆ 65 ವರ್ಷದವರು, ಅವರು ಫಾಲೋ ಮಾಡ್ಬೋದಾ? ನಮಗೆ ಏನು ಮಧ್ಯವಯಸ್ಕರಿದ್ದೇವೆ, ನಾವು ಫಾಲೋ ಮಾಡ್ಬೋದಾ? ಎಲ್ರಿಗೂ ಒಂದೇ ರೂಲಾ ಸರ್ ಅಂತ ತುಂಬ ಜನರ ಪ್ರಶ್ನೆ ಏನು ಈ ayurveda dinacharya ಸೆಗ್ಮೆಂಟ್ ವಿಡಿಯೋಸ್ಗಳನ್ನು ನೋಡಿ ಬರ್ತಾ ಇದೆ. ಆ ಒಂದು ಪ್ರಶ್ನೆಗೆ ಉತ್ತರ ಕೊಡೋದಕ್ಕೆ ನಾನು ಇಲ್ಲಿ ಇವತ್ತಿದ್ದೇನೆ. ಸೊ ಮೊದಲನೇದಾಗಿ ದಿನಚರಿ ಅಥವಾ ದಿನಚರ್ಯ ಅಂತ ನಾವೇನು ಆಯುರ್ವೇದದಲ್ಲಿ ಹೇಳ್ತೇವೆ, ಏನು ಇದು ಅಂತ ಹೇಳಿದರೆ, ದಿನೇ ದಿನೇ ಚರ್ಯ ಇತಿ ದಿನಚರ್ಯ ಅಂತ. ಅಂದರೆ ಪ್ರತಿನಿತ್ಯವೂ ನಾವು ಏನು ಕಾರ್ಯಗಳನ್ನು ಮಾಡ್ತೇವೆ, ಅದು ಬೆಳಿಗ್ಗೆ ಎದ್ದೇಳುವುದಿರಬಹುದು, ಅದು ಸ್ನಾನ ಮಾಡೋದಿರ್ಬೋದು, ಅಥವಾ ಅದು ವ್ಯಾಯಾಮ ಮಾಡೋದಿರ್ಬೋದು, ಅದು ಅಭ್ಯಂಗ ಇರ್ಬೋದು, ನಾವು ಕೆಲಸಕ್ಕೆ ಹೋಗೋದಿರ್ಬೋದು, ಅದೇನೇ ಇರ್ಬೋದು. ಸೊ ಇದೆಲ್ಲ ಸೇರ್ಕೊಂಡ್ಬಿಟ್ಟು ಏನು ರುಟೀನ್ ಇರುತ್ತೆ, ಇದಕ್ಕೆ ನಾವು ದಿನಚರ್ಯ ಅಂತ ಹೇಳ್ತೇವೆ. ಇನ್ನು ಯಾರು ಬೇಕಾದರೂ ಇದನ್ನು ಪ್ರಾರಂಭ ಮಾಡಬಹುದಾ ಅಂತ ಪ್ರಶ್ನೆಗೆ ನನ್ನ ಉತ್ತರ ಹೌದು ಕೂಡ ಇದೆ, ಇಲ್ಲ ಅಂತ ಕೂಡ ಇದೆ. ಯಾಕೆ ಅಂತ ನಾನು ತಿಳಿಸ್ಕೊಡ್ತೇನೆ. ಏನು ಸರ್ ಹೌದು ಅಂತಲೂ ಹೇಳ್ತಾ ಇದ್ದೀರಾ, ಇಲ್ಲ ಅಂತಲೂ ಹೇಳ್ತಾ ಇದ್ದೀರಾ, ಹೆಂಗೆ ಸರ್ ಹಿಂಗೆ ಅಂತ ಹೇಳಿದರೆ, ಆಯುರ್ವೇದದ ಉದ್ದೇಶ ಏನಪ್ಪಾ ಅಂತ ಹೇಳಿದರೆ, ಯಾರು ಸ್ವಸ್ಥವಾಗಿದ್ದಾರೆ ಅವರ ಸ್ವಾಸ್ಥ್ಯವನ್ನು ಕಾಪಾಡಿಕೊಳ್ಳುವಂಥದ್ದು ಆಯುರ್ವೇದದ ಮುಖ್ಯವಾದ ಉದ್ದೇಶ. ಯಾರಿಗೆ ತೊಂದರೆ ಇದೆ, ಯಾರಿಗೆ ರೋಗ ಇದೆ, ಅವರ ರೋಗವನ್ನು ದೂರ ಮಾಡುವುದು ಈ ಆಯುರ್ವೇದದ ಎರಡನೇ ಉದ್ದೇಶ. ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ ಆತುರಸ್ಯ ವಿಕಾರ ಪ್ರಶಮನಂ ಚ ಅಂತ. ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ ಅಂದರೆ ಸ್ವಸ್ಥ ಇರುವವರ ಸ್ವಾಸ್ಥ್ಯವನ್ನು ರಕ್ಷಣೆ ಮಾಡುವಂಥದ್ದನ್ನು ನಾವು ಆಯುರ್ವೇದದಲ್ಲಿ ಮೊದಲನೇ ಗುರಿ ಅಂತ ಹೇಳ್ತೇವೆ. ಆತುರ ಅಂದರೆ ರೋಗಿ ಅಂತ, ಅವರ ವಿಕಾರ ಅಂದರೆ ರೋಗವನ್ನು ಪ್ರಶಮನ ಅಂದರೆ ದೂರ ಮಾಡುವುದು ಅಥವಾ ಚಿಕಿತ್ಸೆ ಮಾಡುವುದು, ಅದು ಕೂಡ ಒಂದು ಗುರಿ ಅಂತ. ನೋಡಿ ಎಷ್ಟು ಒಂದು ಕಂಪ್ಲೀಟ್ ಆದ ಇನ್ಫಾರ್ಮೇಷನ್ ಆಯುರ್ವೇದದ ಉದ್ದೇಶ ಹೇಳುವಾಗ ನಾವು. ಸೊ ಇವಾಗ ಯಾರು ಸ್ವಸ್ಥರಾಗಿದ್ದಾರೆ ಅವರು ತಮ್ಮ ಸ್ವಾಸ್ಥ್ಯವನ್ನು ಕಾಪಾಡಿಕೊಳ್ಬೇಕು ಅಂತ ಹೇಳೋರು ದಿನಚರ್ಯವನ್ನು ಫಾಲೋ ಮಾಡಬೇಕು. ಅವರು ಪ್ರಾರಂಭ ಮಾಡ್ಕೋಬೋದು. ಹೆಂಗೆ ಸರ್ ಸಡನ್ ಆಗಿ ಪ್ರಾರಂಭ ಮಾಡ್ಬೋದಾ? ನಾನು ಪ್ರತಿನಿತ್ಯ 9 ಗಂಟೆಗೆ ಎದ್ದೇಳ್ತಾ ಇದ್ದೇನೆ, ನಿಮ್ಮ ವೀಡಿಯೋಸ್ಗಳನ್ನು ನೋಡ್ತಾ ಇದ್ದೆ ಆಯುಷ್ ಟಿವಿಯಲ್ಲಿ ದಿನಚರಿ ಸೆಗ್ಮೆಂಟಲ್ಲಿ ಹಲವಾರು ವೀಡಿಯೋಸ್ಗಳು, ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಬೇಕು, 4:30ಗೆ ಎದ್ದೇಳಬೇಕು, 5 ಗಂಟೆಗೆ ಎದ್ದೇಳಬೇಕು, ನಾನು ನಾಳೆ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಲಾ ಸರ್ ಅಂತ ಕೇಳುವವರಿಗೆ ಅದಕ್ಕೆ ಒಂದು ಕ್ರಮ ಇದೆ. ಸೊ ಆ ಕ್ರಮವನ್ನು ನಾವು ಫಾಲೋ ಮಾಡ್ತಾ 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 ಈ ದಿನಚರ್ಯದ ಅಭ್ಯಾಸಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕು. ಆದರೆ ಕೆಲವೊಂದು ದಿನಚರ್ಯದ ಕನ್ಸೆಪ್ಟ್ಸ್ಗಳೇನಿದೆ, ಕೆಲವೊಂದು ಕಾರ್ಯಗಳೇನಿದೆ ಅಥವಾ ಕೆಲವೊಂದು ಚರ್ಯ ಏನು ರುಟೀನ್ಗಳಿದೆ, ಅದನ್ನು ಕೆಲವೊಬ್ಬರು ಏನು ಇಂಡಿವಿಜುವಲ್ಸ್ ಇರ್ತಾರೆ ಅಥವಾ ಕೆಲವೊಬ್ಬರಿಗೆ ಅದು ಕಾಂಟ್ರಾ ಇಂಡಿಕೇಟೆಡ್ ಅಥವಾ ಅವರಿಗೆ ಅದು ಮಾಡಿದರೆ ಒಳ್ಳೆಯದಲ್ಲ ಅಂತ ಕೂಡ ರೆಫರೆನ್ಸ್ ಇದೆ. ಅದರ ಬಗ್ಗೆ ಸುದೀರ್ಘವಾದ ಚರ್ಚೆ ಮಾಡೋಣ ಮುಂಬರುವ ayurveda dinacharya ಸೆಗ್ಮೆಂಟ್ಗಳಲ್ಲಿ. ನಾನು ಯಾವ ಯಾವ ದಿನಚರ್ಯದ ಒಂದು ಏನು ಕಾರ್ಯ ಇದೆ ಅದನ್ನು ಯಾರು ಮಾಡಿದರೆ ಒಳ್ಳೆಯದು, ಯಾರು ಮಾಡಬಾರ್ದು ಅಂತ ಕೂಡ ಮುಂಬರುವ ವಿಡಿಯೋಸ್ಗಳಲ್ಲಿ ತಿಳಿಸ್ಕೊಡ್ತೇನೆ. ಇವತ್ತು ಸಂಕ್ಷಿಪ್ತವಾಗಿ ಹೇಗೆ ಪ್ರಾರಂಭ ಮಾಡಬೇಕು ಮತ್ತು ಕೆಲವೊಂದು ಯಾವುದೆಲ್ಲ ಪ್ರಾರಂಭ ಮಾಡಬಾರ್ದು ಅಂತ ಹೇಳ್ತೇನೆ. ಉದಾಹರಣೆಗೆ ಬ್ರಾಹ್ಮಿ ಮುಹೂರ್ತದ ಬಗ್ಗೆ ಮಾತಾಡ್ತಾ ಇದ್ದೆ ನಾನು. ಬೆಳಿಗ್ಗೆ 4:30ಗೆ ಎದ್ದೇಳಬೇಕು ಸರ್, 5 ಗಂಟೆಗೆ ಎದ್ದೇಳಬೇಕು.
ತುಂಬ ಜನರಿಗೆ ಬೆಡ್ ರಿಡನ್ ಇರ್ತಾರೆ ಅಥವಾ ಹಲವಾರು ರೋಗಗಳಿರುತ್ತೆ, ರೋಗಗಳ ಸಮೂಹ ಕಾಡ್ತಾ ಇರುತ್ತೆ. ಸೊ ಅಂಥವರಿಗೆ ಈ ಬ್ರಾಹ್ಮಿ ಮುಹೂರ್ತದ ಕನ್ಸೆಪ್ಟು ಅಪ್ಲಿಕೇಬಲ್ ಆಗಲ್ಲ. ಅವರು ಬೆಳಿಗ್ಗೆ ಲೇಟಾಗಿ ಎದ್ದೇಳಬಹುದು, ತೊಂದರೆ ಇಲ್ಲ. ಚಿಕ್ಕ ಮಕ್ಕಳಿರ್ತಾರೆ. ಸೊ ಚಿಕ್ಕ ಮಕ್ಕಳು ಎಲ್ಲಿ ಕಫದ ಪ್ರಾದುರ್ಭಾವ ಜಾಸ್ತಿ ಇರುತ್ತೆ ಅಲ್ಲಿ ಅವರು ಜಾಸ್ತಿ ನಿದ್ರೆ ಮಾಡೋದು ಒಳ್ಳೆಯದು. ಸೊ ಅವರು ಪರವಾಗಿಲ್ಲ, 4:30 ಕನ್ಸೆಪ್ಟು 5 ಗಂಟೆ ಕನ್ಸೆಪ್ಟನ್ನು ಅವರು 6 ಗಂಟೆ 6:30ವರೆಗೂ ಮಾಡ್ಬೋದು. ಯಾರಿಗೆ ತುಂಬ ರೋಗ ರುಜಿನಗಳಿದೆ ಅವರು 8 ಗಂಟೆ 7 ಗಂಟೆವರೆಗೂ ಎದ್ದೇಳ್ತಾರೆ ಒಂದೊಂದು ಸರಿ. ಸೊ ಅದು ತೊಂದರೆ ಇಲ್ಲ ಅಂತ ಕೂಡ ರೆಫರೆನ್ಸ್ಗಳಿದೆ. ಇದೊಂದು ಉದಾಹರಣೆ ಬರೀ ನಾನು ನೋಡಿ. ಈಗ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳೋದಕ್ಕೆ ಯಾರೆಲ್ಲ ಯೋಗ್ಯರು ಮತ್ತು ಯಾರಿಗೆ ಇದೆಲ್ಲ ಮಾಡ್ಲಿಕ್ಕೆ ಹೋಗಬಾರ್ದು ಅಂತ ನಾನು ನಿಮ್ಗೆ ತಿಳಿಸ್ಕೊಟ್ಟೆ. ಈ ರೀತಿ ಪ್ರಾರಂಭ ಮಾಡುವಾಗ ಕೂಡ ಕ್ರಮೇಣವಾಗಿ ಪ್ರಾರಂಭ ಮಾಡಬೇಕು. ತುಂಬ ಜನ ಆಲ್ಕೋಹಾಲು, ಸ್ಮೋಕಿಂಗು ಅಥವಾ ಈ ಡ್ರಗ್ಸ್ಗಳನ್ನು ತಗೊಳ್ತಾ ಇರ್ತಾರೆ, ಕ್ರಮೇಣವಾಗಿ ಬಿಡ್ತಾರೆ ನೋಡಿ. ಸೊ ಕ್ರಮೇಣವಾಗಿ ಬಿಟ್ಟರೆ ಅವ್ರಿಗೆ ಮತ್ತೆ ತಿರ್ಗಾ ಅಡಿಕ್ಷನ್ ಆಗಲ್ಲ ಅಂತ. ಅದೇ ರೀತಿ ಒಳ್ಳೆಯ ಅಭ್ಯಾಸಗಳನ್ನು ಕೂಡ ನಾವು ಕ್ರಮೇಣವಾಗಿ ಶುರು ಮಾಡಬೇಕು. ಸರ್, ನಾನು ಡೈಲಿ 9 ಗಂಟೆಗೆ ಎದ್ದೇಳ್ತಿದ್ದೇನೆ, ನಿಮ್ಮ ವಿಡಿಯೋ ನೋಡಿಬಿಟ್ಟು ನಾಳೆ 4:30 ಎದ್ದೇಳ್ತೇನೆ ಅಂತ ಅವನೇನೋ 4:30 ಎದ್ದ ಅಂತ ಹೇಳಿದರೆ ಇಡೀ ದಿವಸ ಅವ್ನು ನಿದ್ರೆ ಮಾಡ್ತಾನೆ ಆಮೇಲೆ. ಸೊ ಕ್ರಮೇಣವಾಗಿ ಅಭ್ಯಾಸ ಮಾಡಬೇಕು. ಏನು ಸರ್ ಹಿಂಗಂದರೆ ಕ್ರಮೇಣವಾಗಿ ಹೇಗೆ ಅಭ್ಯಾಸ ಮಾಡಬೇಕು, ಹೇಗೆ ಪ್ರಾರಂಭ ಮಾಡಬೇಕು ಅಂತ ಹೇಳಿದರೆ, ನಾನು ಜಾಸ್ತಿ ಬರೀ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳುವಂಥ ಕನ್ಸೆಪ್ಟ್ ಬಗ್ಗೆ ಮಾತ್ರ ಮಾತಾಡ್ತಿದ್ದೇನೆ. ಯಾಕೆಂದರೆ ಹಲವಾರು ಕನ್ಸೆಪ್ಟ್ಸ್ಗಳಿದೆ, ಅದರ ಬಗ್ಗೆ ನಾವು ಪ್ರತಿಯೊಂದು ಕನ್ಸೆಪ್ಟಿಗೆ ಒಂದೊಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಇವಾಗ 8 ಗಂಟೆಗೆ ಅಥವಾ 9 ಗಂಟೆಗೆ ಎದ್ದೇಳ್ತಿರುವವರು ಏನು ಮಾಡಬೇಕು ಅಂತ ಹೇಳಿದರೆ, ಪ್ರತಿನಿತ್ಯ ಅವರು 15-20 ನಿಮಿಷ ಬೇಗ ಏಳಲಿಕ್ಕೆ ಶುರು ಮಾಡಬೇಕು. ಸೊ 9 ಗಂಟೆಗೆ ಎದ್ದೇಳ್ತಿರೋರು 8:45, 8:30, 8:45 ಒಂದು ವಾರ, ಆಮೇಲೆ 8:30 ಒಂದು ವಾರ, 8:15 ಒಂದು ವಾರ, 8 ಗಂಟೆ ಒಂದು ವಾರ, ಆಮೇಲೆ 7:45 ಒಂದು ವಾರ, 7:30, 7:15, 7, ಹೀಗೆ ಒಂದೊಂದು ವಾರ ಅವರು 15-15 ನಿಮಿಷ ಬೇಗ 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 ಏಳಲಿಕ್ಕೆ ಶುರು ಮಾಡಿದ್ರು ಅಂತ ಹೇಳಿದರೆ, ಆಮೇಲೆ ಅವರು 6 ಗಂಟೆ ಅಥವಾ 5:45, 5:30ವರೆಗೂ ಬಂದರು ಅಂತ ಹೇಳಿದರೆ, ಆ ಒಂದು ಹ್ಯಾಬಿಟ್ ಏನಿದೆ ಅವರ ತಲೆಯಲ್ಲಿ ಅಥವಾ ಅವರ ಒಂದು ಬಯಾಲಜಿಕಲ್ ಕ್ಲಾಕಲ್ಲಿ ಸ್ಲೋ ಆಗಿ ಅಳವಡಿಕೆ ಆಗಿಬಿಟ್ಟು ಅವರು ಕಂಟಿನ್ಯೂಸ್ ಆಗಿ ಅದನ್ನೇ ಫಾಲೋ ಮಾಡ್ತಾರೆ. ಸಡನ್ನಾಗಿ ಒಂದೇ ದಿವಸ ನಾನು ಎದ್ದೇಳ್ತೇನೆ ಸರ್ ನಿಮ್ಮ ವಿಡಿಯೋ ನೋಡಿಬಿಟ್ಟು ಅಂತ ಎದ್ದೇಳಿಕ್ಕೆ ಶುರು ಮಾಡಿದ್ರು ಅಂತ ಹೇಳಿದರೆ, ನಾನು ಹೇಳಿರೋ ಹಾಗೆ ಇಡೀ ದಿನ ಪೂರ್ತಿ ಅವರು ನಿದ್ರೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಸೊ ಇದು ಒಳ್ಳೇದಲ್ಲ. ಅದೇ ರೀತಿ ಮಕ್ಕಳಲ್ಲಿ, ಸರ್ ಏನು ಸರ್ ಮಕ್ಕಳಲ್ಲಿ ಮೊದಲಿಂದಾನೇ ಅಭ್ಯಾಸ ಹಾಕಿದರೆ ಒಳ್ಳೇದಲ್ವಾ, ಬೇಗ ಎದ್ದೇಳೋದಲ್ಲ? ಕರೆಕ್ಟ್, ಒಳ್ಳೇದು. ತುಂಬ ಚಿಕ್ಕ ಮಕ್ಕಳು ಇದ್ರು ಅಂತ ಹೇಳಿದರೆ ಅವರಿಗೆ ನಾವು ಫಸ್ಟ್ ಅದನ್ನು ಎಕ್ಸಾಂಪಲ್ ಆಗಿ ತೋರಿಸ್ಬೇಕು. ಮನೆಯಲ್ಲಿ ನಾವು ಬೇಗ ಎದ್ಬಿಟ್ಟು ತೋರಿಸ್ಬೇಕು, ಮನೆಯಲ್ಲಿ ನಾವು ಬೇಗ ಸ್ನಾನ ಮಾಡಿಬಿಟ್ಟು ಅವ್ರಿಗೆ ತೋರಿಸ್ಬೇಕು, ಮನೆಯಲ್ಲಿ ನಾವು ವ್ಯಾಯಾಮ ಮಾಡಿಬಿಟ್ಟು ಅವ್ರಿಗೆ ತೋರಿಸ್ಬೇಕು, ಮನೆಯಲ್ಲಿ ನಾವು ಯೋಗ ಪ್ರಾಣಾಯಾಮ ಧ್ಯಾನಗಳನ್ನು ಮಾಡಿಬಿಟ್ಟು ನಾವು ಅವರಿಗೆ ತೋರಿಸ್ಬೇಕು, ಮನೆಯಲ್ಲಿ ನಾವು ಟೈಮ್ ಟೈಮಿಗೆ ಆಹಾರವನ್ನು ಸೇವನೆ ಮಾಡೋದಾಗಲಿ ಅಥವಾ ಕರೆಕ್ಟಾಗಿರುವಂಥ ಆಹಾರವನ್ನು ಸೇವನೆ ಮಾಡೋದಾಗಲಿ ಇದನ್ನು ನಾವು ತಿಂದುಬಿಟ್ಟು ಅವರಿಗೆ ಎಕ್ಸಾಂಪಲ್ ಆಗಿ ಪ್ರತಿನಿತ್ಯ ತೋರಿಸ್ತಾ ಇರಬೇಕು. ಕ್ರಮೇಣವಾಗಿ ಅವರು ಅದನ್ನು ಫಾಲೋ ಮಾಡಲಿಕ್ಕೆ ಶುರು ಮಾಡ್ತಾರೆ. ಇನ್ನು ತುಂಬ ವಯಸ್ಕರಾಗಿರ್ತಾರೆ, 60 ವರ್ಷ ಆಯಿತು, 70 ವರ್ಷ ಆಯಿತು, 80 ವರ್ಷ ಆಯಿತು. ಸೊ 60 70 ಪರವಾಗಿಲ್ಲ, 80 ವರ್ಷ ಆಯಿತು ಅಂತ ಹೇಳುವವರು ಅವರು ಕೂಡ ದಿನಚರ್ಯದಲ್ಲಿ ಕೆಲವೊಂದು ಕನ್ಸೆಪ್ಟ್ಸ್ಗಳೇನಿದೆ ಅದನ್ನು ಫಾಲೋ ಮಾಡ್ಬೋದು. ಯೋಗ ಅಭ್ಯಂಗ ಸ್ನಾನ ಅಥವಾ ಅಭ್ಯಂಜನ ಅಥವಾ ಅಭ್ಯಂಗ ಅಂತ ಏನು ಹೇಳ್ತೇವೆ, ದೇಹಕ್ಕೆ ಆಯಿಲನ್ನು ಅಪ್ಲೈ ಮಾಡ್ಕೊಂಡ್ಬಿಟ್ಟು ನೀರಿನ ಸ್ನಾನವನ್ನು ಮಾಡುವಂಥದ್ದು. ಸೊ ಇದನ್ನು ಯೂಶ್ವಲಿ ಅವರು ಸ್ವಸ್ಥರಾಗಿದ್ದಾರೆ, ಏನು ತೊಂದರೆ ಇಲ್ಲ ಅವರಿಗೆ, ಅವರ ಜೀರ್ಣಶಕ್ತಿ ಚೆನ್ನಾಗಿದೆ, ಅವರಿಗೆ ವಾಂತಿ ಭೇದಿ ಏನು ತೊಂದರೆ ಇಲ್ಲ, ಜ್ವರ ಬಂದಿಲ್ಲ, ಶೀತ ಅಥವಾ ಕೆಮ್ಮು ಆಗಿಲ್ಲ ಅಂತ ಹೇಳಿದರೆ ಅವರು ಖಂಡಿತವಾಗ್ಲೂ ಇದನ್ನು ಮಾಡ್ಬೋದು, ಏನು ತೊಂದರೆ ಇಲ್ಲ. ಆದರೆ ಅವ್ರಿಗೇನೋ ಆಪ್ರೇಷನ್ ಆಗಿದೆ, ಏನೋ ತೊಂದರೆ ಆಗಿ ಅವ್ರು ಜಸ್ಟ್ ರಿಕವರ್ ಆಗ್ತಾ ಇದ್ದಾರೆ ಅಂಥ ಟೈಮಲ್ಲಿ ಇದನ್ನು ನಾವು ಸ್ವಲ್ಪ ದಿವಸ ಅವಾಯ್ಡ್ ಮಾಡ್ಬೋದು. ಸೊ ಈ ರೀತಿ ಕ್ರಮೇಣವಾಗಿ ದಿನಚರ್ಯ ಏನಿದೆ ಅದನ್ನು ನಾವು ಪ್ರಾರಂಭ ಮಾಡ್ಬೋದು. ಮತ್ತು ಫೀಮೇಲ್ ಇದ್ದಾರೆ ಸರ್, ಮೇಲ್ ಇದ್ದಾರೆ, ಇವರಲ್ಲಿ ಏನೋ ಡಿಫ್ರೆನ್ಸ್ ಇದೆ ಅಂತ ಹೇಳಿದರೆ ನಾನು ಹೇಳಿರುವ ಹಾಗೆ ಕೆಲವೊಂದು ದಿನಚರ್ಯದ ಕನ್ಸೆಪ್ಟ್ಸ್ಗಳೇನಿದೆ ಕೆಲವೊಂದಕ್ಕೆ ಕೆಲವೊಂದು ಅಪ್ಲಿಕೇಬಲ್ ಇರುತ್ತೆ. ಅದು ಯಾವ್ದ್ಯಾವುದು ಅಂತ ಕೂಡ ನಾನು ಎಕ್ಸ್ಪ್ಲೇನ್ ಮಾಡ್ತೇನೆ. ಇವತ್ತು ಬರೀ ನಾನು ಈ ಬ್ರಾಹ್ಮಿ ಮುಹೂರ್ತದ ಕನ್ಸೆಪ್ಟ್ ಬಗ್ಗೆ ಹೇಳ್ತಿದ್ದೆ ನಿಮಗೆ. ಸೊ ಮುಂಬರುವ ಸಂಚಿಕೆಗಳಲ್ಲಿ ಯಾವ ಯಾವ ಕನ್ಸೆಪ್ಟಲ್ಲಿ ಯಾರು ಅದನ್ನು ಮಾಡಿದರೆ ಒಳ್ಳೆಯದು, ಯಾರು ಅದನ್ನು ಮಾಡದೇ ಇದ್ದರೆ ಒಳ್ಳೆಯದು ಅವರಿಗೆ ಅಂತ ಕೂಡ ನಾನು ತಿಳಿಸಿಕೊಡ್ತೇನೆ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆ ಮುಗಿಸ್ತಾ ಇದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದಿಷ್ಟು ayurveda dinacharya ಸೆಗ್ಮೆಂಟಿಗೆ ಸಂಬಂಧಪಟ್ಟಂಥ ವಿಡಿಯೋಸ್ಗಳನ್ನ ತೊಗೊಂಡು ಬಂದ್ಬಿಟ್ಟು ಮುಂದೆ ಬರ್ತೇನೆ ಆಯುಷ್ ಟಿವಿಯಲ್ಲಿ. ಅಲ್ಲಿವರೆಗೂ ಎಲ್ಲರೂ ನಗ್ತಾ ಇರಿ ಮತ್ತು ಸ್ವಸ್ಥರಾಗಿರಿ. ನಮಸ್ಕಾರ.